ಮಂಡ್ಯ ಲೋಕಸಭಾ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ sumalatha ಅಂಬರೀಶ್ ಕೆ.ಆರ್. ಪೇಟೆಯಲ್ಲಿ ಭರ್ಜರಿ ಪ್ರಚಾರ ನಡೆಸಿದರು. ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ ಹುಟ್ಟೂರು ಬೂಕನಕೆರೆಯಲ್ಲಿ ಬೈಕ್ ರ್ಯಾಲಿ ಮಾಡಿ ಪಟಾಕಿ ಸಿಡಿಸಿ ಸುಮಲತಾಗೆ ಸ್ವಾಗತ ಕೋರಿ ಅಂಬಿ ಅಭಿಮಾನಿಗಳಿಗೆ ಬಿಜೆಪಿ, ಕಾಂಗ್ರೆಸ್, ರೈತ ಸಂಘದ ಸಾವಿರಾರು ಕಾರ್ಯಕರ್ತರು ಸಾಥ್ ಕೊಟ್ಟರು. ಬಿಜೆಪಿ, ಕಾಂಗ್ರೆಸ್, ರೈತ ಸಂಘ ಹಾಗೂ ಅಂಬರೀಶ್ ಪರ ಜೈಕಾರ ಹಾಕಿ ಜೊತೆಗೆ ಎಲ್ಲಕ್ಕಿಂತ ಹೆಚ್ಚಾಗಿ ಡಿ ಬಾಸ್ ಡಿ ಬಾಸ್ ಎಂದು ನಟ ದರ್ಶನ್ಗೆ ಜೈಕಾರ ಹಾಕಿದ್ರು. ಈ ಸಂದರ್ಭದಲ್ಲಿ ಮಾತನಾಡಿದ sumalatha, ನಾನು ಒಂಟಿ ಅಲ್ಲ, ನನ್ನ ಪರ ನನ್ನ ಮಕ್ಕಳು ಇದ್ದಾರೆ. ನಟ ದರ್ಶನ್ಗೆ ಜೈಕಾರ ಹಾಕಿದ್ದಕ್ಕೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಏಪ್ರಿಲ್ 18ರ ಮತದಾನದಂದು ಲಾಠಿ ನಿಮ್ಮ ಕೈಯಲ್ಲಿರುತ್ತೆ. ಅವತ್ತು ಅದನ್ನು ಉಪಯೋಗಿಸಿ. ಮೋಸ, ಕುತಂತ್ರ, ಸುಳ್ಳು ಎಷ್ಟು ದಿನ ಇರುತ್ತೆ? ನಾನು ಯಾರ್ಯಾರನ್ನ ಎದುರು ಹಾಕಿಕೊಳ್ಳುತ್ತಿದ್ದೇನೆ ನಿಮಗೆ ಗೊತ್ತು. ಒಬ್ಬ ಮಾಜಿ ಪ್ರಧಾನಿ, ಒಬ್ಬ ಸಿಎಂ, 8 ಮಂದಿ ಶಾಸಕರು, 3 ಮಂತ್ರಿಗಳು, 3 ಎಂಎಲ್ಸಿ ಹಾಗೂ ಕಾಂಗ್ರೆಸ್ ಧೀಮಂತ ನಾಯಕರು ಒಗ್ಗಟ್ಟಾಗಿದ್ದಾರೆ. ಕಳೆದ ಅಸೆಂಬ್ಲಿಯಲ್ಲಿ ಯಾರ್ಯಾರು ಬೈಕೊಂಡ್ರು ಅವರೆಲ್ಲ ಇವತ್ತು ಜೋಡೆತ್ತುಗಳು. ಯಾವ ಜೋಡೆತ್ತು ರೇಸ್ನಲ್ಲಿ ಗೆಲ್ಲುತ್ತೆ ನೋಡೋಣ ಎಂದು ಹೆಸರೆಳೆದೆ ಕುಮಾರಸ್ವಾಮಿ ಹಾಗೂ ಡಿಕೆಶಿ ವಿರುದ್ಧ ವಾಗ್ದಾಳಿ ನಡೆಸಿದರು.
ಇವತ್ತು ಎಲ್ಲವನ್ನು ಬಿಟ್ಟು ನಿಮ್ಮನ್ನ ನಂಬಿಕೊಂಡು ನಾನು ಇವತ್ತು ಈ ಸಾಹಸ ಕೊಟ್ಟಿದ್ದೀನಿ. ಇದು ನನ್ನ ಮುಂದೆ ಇರೋದು ಸುಲಭವಾದ ಕೆಲಸ ಅಲ್ಲ, ಕಠಿಣವಾದ ಕೆಲಸ. ಯಾರನ್ನೆಲ್ಲ ನಾನು ಎದುರಿಸ್ತಾ ಇದ್ದೀನಿ, ಯಾರನ್ನೆಲ್ಲ ಎದುರು ಹಾಕೋತಾ ಇದ್ದೀನಿ ನಿಮ್ಮೆಲ್ರಿಗೂ ಗೊತ್ತು. ಅಧಿಕಾರದಲ್ಲಿರೋ ಪಕ್ಷ, ಮುಖ್ಯಮಂತ್ರಿಗಳು, ಮಾಜಿ ಪ್ರಧಾನಮಂತ್ರಿಗಳು, 8 ಜನ MLAಗಳು, 3 ಜನ ಸಚಿವರು, 3 ಜನ MLCಗಳು, ಹಾಲಿ MP, ಇಷ್ಟು ಜನ ಅಲ್ಲದೆ ಕಾಂಗ್ರೆಸ್ ಪಕ್ಷದಿಂದ ಒಂದಷ್ಟು ಧೀಮಂತ ನಾಯಕರು. ಹೋದ ಎಲೆಕ್ಷನ್ ಯಾರ್ಯಾರಿಗೆ ಹೇಗೆಲ್ಲ ಬೈಕೊಂಡ್ರು ನಿಮ್ಮೆಲ್ಲರ ಮುಂದೆ ಇದೆ ಆ ರೆಕಾರ್ಡ್ ಎಲ್ಲ. ಇವಾಗ ಅವರು ಜೋಡೆತ್ತುಗಳಾದ್ರು. ಪರವಾಗಿಲ್ಲ, ಇರ್ಲಿ. ನಮ್ಮ ಜೋಡೆತ್ತುಗಳ ಮುಂದೆ ಆ ಜೋಡೆತ್ತು ಈ ರೇಸಲ್ಲಿ ಯಾರು ಗೆಲ್ತಾರೆ ನೋಡೋಣ, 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 ನೋಡೋಣ ಯಾವ ಜೋಡೆತ್ತು ಈ ರೇಸ್ನ ಗೆಲ್ಲುತ್ತೆ ಅನ್ನೋದು ನೀವು ತೋರಿಸಿ. ಅಷ್ಟೇ ಸಾಕು, ಅಷ್ಟೇ ಸಾಕು.
ಇನ್ನು ಮೂವರು sumalatha ಸ್ಪರ್ಧೆ ವಿಚಾರದಲ್ಲಿ ಏನೇ ಕುತಂತ್ರ ಮಾಡಲಿ, ಮೂರಲ್ಲ 100 sumalatha ಹಾಕಲಿ, ಅಭ್ಯರ್ಥಿ ಹೆಸರನ್ನ sumalatha ಅಂತಾನೆ ಹಾಕಿಕೊಳ್ಳಲಿ ಎಂದರು.
ನಾನು ಒಂದೇ ವಿಷಯ ಹೇಳಿದೆ, ಏನೇ ಕುತಂತ್ರ ಮಾಡ್ಲಿ, ಇನ್ನು 3 ಜನ sumalatha ಅಂತ ಏನೋ ನಾಮಿನೇಷನ್ ಫೈಲ್ ಮಾಡಿಸಿದಾರಂತೆ. 3ಅಲ್ಲ ರೀ, 100 ಹಾಕೊಳ್ಳಿ, 100 ಹಾಕೊಳ್ಳಿ, ಎಲ್ಲ ಹಾಕೊಳ್ಳಿ. ಬೇಕಾದ್ರೆ ಅವ್ರ ಅಭ್ಯರ್ಥಿ ಹೆಸರನ್ನು sumalatha ಅಂತಾನೆ ಹಾಕೊಳ್ಳಿ. ಒಂದಷ್ಟು ಓಟ್ ಹೋಗುತ್ತೆ. ಸಾಕು, ಈ ಆಶೀರ್ವಾದ ಸಾಕು. ಏಪ್ರಿಲ್ 18 ಇದೇ ರೀತಿ, ಇದೇ ಉತ್ಸಾಹ, ಇದೇ ಕೂಗು, ಗೆಲುವು ನಮ್ಮದೇ ಆಗ್ಬೇಕು. ನಮಸ್ಕಾರ.
ಇನ್ನು ದಿನ ಕಳೆಯುತ್ತಿದ್ದಂತೆ sumalatha ಪರ ಅಲೆ ಹಾಗೂ ಕಾಂಗ್ರೆಸ್ಸಿಗರ ಬೆಂಬಲ ಹೆಚ್ಚಾಗ್ತಿದೆ. ಕಾಂಗ್ರೆಸ್ನ ಪ್ರಭಾವಿ ಮುಖಂಡ ಹಾಗೂ ಮಾಜಿ ಶಾಸಕ ಎಚ್.ಬಿ. ರಾಮು sumalathaಗೆ ಬೇಷರತ್ ಬೆಂಬಲ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ರಾಮು, ಮುಖ್ಯಮಂತ್ರಿಗಳೇ ಚಲುವರಾಯಸ್ವಾಮಿ ಬೆಂಬಲ ಬೇಡ ಅಂತ ಹೇಳಿದ್ದಾರೆ. ಈ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮತದಾರರು ಸುಮಲತಾರೇ ನಮ್ಮ ಅಭ್ಯರ್ಥಿ ಅಂತ ಘೋಷಣೆ ಮಾಡಿಕೊಂಡಿದ್ದಾರೆ. ನಾವು sumalatha ಪರ ಕೆಲಸ ಮಾಡುತ್ತೇವೆ. ಎಸ್.ಡಿ. ಜಯರಾಮ್ ನಮ್ಮ ನಾಯಕರು. ಅವರ ನಂತರ ಅಂಬರೀಶ್. ಅಂಬಿ ಋಣ ನಮ್ಮ ಮೇಲಿದೆ. 3 ಬಾರಿ ಪಕ್ಷದಿಂದ ಬಿ ಫಾರಂ ಕೊಡಿಸಿದ್ದಾರೆ. ನಾನು sumalatha ಅಂಬರೀಶ್ ಪರ ಕೆಲಸ ಮಾಡ್ತೀವಿ. ಇಂಥ ಕ್ಲಿಷ್ಟ ಸನ್ನಿವೇಶದಲ್ಲಿ ಅಂಬಿ ಕುಟುಂಬದ ಜೊತೆ ಇರಬೇಕು. 100ಕ್ಕೆ 95ಕ್ಕೂ ಹೆಚ್ಚು ಕಾರ್ಯಕರ್ತರು sumalatha ಪರ ಇದ್ದಾರೆ. ಸಿದ್ದರಾಮಯ್ಯ, ಶಿವಕುಮಾರ್ ಜೊತೆ ಮತ್ತೊಂದು ಬಾರಿ ವಿಚಾರ ವಿನಿಮಯ ಮಾಡ್ತೀವಿ ಎಂದರು. ಒಟ್ಟಾರೆ ಕಾಲಿಗೆ ಚಕ್ರ ಕಟ್ಟಿಕೊಂಡಂತೆ sumalatha ಕ್ಯಾಂಪೇನ್ ಮಾಡ್ತಿದ್ದಾರೆ. ಇತ್ತ ಸಿಎಂ ಕುಮಾರಸ್ವಾಮಿ ಮಗನ ಗೆಲುವಿಗೆ ಮಂಡ್ಯದ ಕಾಂಗ್ರೆಸ್ ಮುಖಂಡರ ಕದ ತಟ್ಟುತ್ತಿದ್ದಾರೆ. ಇದರಲ್ಲಿ ಯಶ್ ಯಾರದು ಎಂಬುದು ಶೀಘ್ರವೇ ತಿಳಿಯಲಿದೆ.